ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಃ. ಸ್ನೇಹಿತರೆ, ಎಲ್ಲ ಹೆಣ್ಣಿಗೆ ಗೌರವ ಇರುತ್ತೆ. ಎಲ್ಲಿ ಹೆಣ್ಣು ಪೂಜಿಸಲ್ಪಡುತ್ತಾಳೆ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ. ಆದರೆ ಇಲ್ಲಿ ಏನಾಗ್ತಿದೆ? ಒಂದು ಹೆಣ್ಣಿಗೆ ಇಷ್ಟು ದ್ರೋಹ, ವಂಚನೆ ಆದರೂ ಯಾಕೆ ನ್ಯಾಯ ಸಿಗಲು ಇಷ್ಟು ತಡವಾಗಿದೆ? 13 ವರ್ಷಗಳಾದರೂ ಯಾಕೆ ಇಲ್ಲಿ ನ್ಯಾಯ ಸಿಗ್ತಿಲ್ಲ? ದಯಮಾಡಿ ಆ ದೇವರಲ್ಲಿ ನಾನು ಪ್ರಾರ್ಥಿಸುವುದು ಇಷ್ಟೇ, ಆ ಹೆಣ್ಣು ಮಗು ಸೌಜನ್ಯಗೆ, ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ತಪ್ಪು ಯಾರೇ ಮಾಡಿದರೂ ಅವರಿಗೆ ಶಿಕ್ಷೆ ಆಗಲೇಬೇಕು. ಇದರ ಪರಧ್ವನಿ ಎತ್ತಿರುವವರಿಗೆಲ್ಲ ನಮ್ಮ ನಮನಗಳು. 2012 ನವೆಂಬರ್ 9. ಈ ಹೆಣ್ಣು ಮಗಳು ತಾಯಿ ಚಾಮುಂಡೇಶ್ವರಿ ಭಕ್ತೆ. ಇವಳು ಆ ಘಟನೆ ನಡೆದಾಗ ಮಂಗಳವಾರ. ಅಂತಹ ಟೈಮ್ಲಿ ಅವಳಿಗೆ ಇಷ್ಟು ಚಿತ್ರಹಿಂಸೆ ಕೊಟ್ಟು ಕೊಂದಿದ್ದಾರೆ ಅಂದರೆ ಎಷ್ಟು ಸಂಕಟ ಆಗುತ್ತೆ, ಅವಳು ಎಷ್ಟು ನೋವು ಪಟ್ಟಿರಬೇಕು. ಚಾಮುಂಡೇಶ್ವರಿ ಅಮ್ಮ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವಂತೆ ಮಾಡಮ್ಮ. ಇಂಥ ಎಷ್ಟೋ ಹೆಣ್ಣು ಮಕ್ಕಳು ಈ ರೀತಿ ಸಾವನ್ನು ಅನುಭವಿಸಿದ್ದಾರೆ. ಸೌಜನ್ಯಗೆ ನ್ಯಾಯ ಸಿಕ್ಕರೆ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಂತೆ. ಇದರ ಪರಧ್ವನಿ ಎತ್ತಿರುವ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ನನ್ನ ನಮನಗಳು.